Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಆ ಹಳ್ಳಿಗೆ ಮಾತ್ರ ಹೋಗಲ್ಲ.
ಈಗ ನಾನು ಮೊನ್ನೆ ಪ್ರತಿ ಪ್ರೌಢಶಾಲೆಗೂ ವಿಸಿಟ್ ಮಾಡಿದ್ದೆ ನಾನು.
ಪ್ರೌಢಶಾಲೆಯಲ್ಲಿ ಎಜುಕೇಶನ್
ಅಲ್ಲ ಇಲ್ಲ ಪ್ರತಿ ಶಾಲೆಗೂ ವಿಸಿಟ್ ಮಾಡಿದ್ದೆ. ನಾನು ಹೋಗಿದ ತಕ್ಷಣ ಸ್ಟ್ರೆಂತ್ ಕೇಳ್ತೀನಿ, ಸ್ಟ್ರೆಂತ್ ಎಷ್ಟು ಅಂತ ಕೇಳ್ತೀನಿ. ಎಸ್ ಎಲ್ ಸಿ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಅಂತ ಹೇಳ್ತಾರೆ. ಇಪ್ಪತ್ತೈದು ಬೇಕೇ ಬೇಕು. ನಿಮ್ಗೆ ಅರ್ಥ ಆಯ್ತಾ? ಆ ಇಪ್ಪತ್ತೈದು ತುಂಬಲಿಕ್ಕೆ ಎಲ್ಲೋ ಹೋದವ್ರನ್ನ ಹುಡ್ಕೊಂಡ್ಬಂದು ಹಾಕಂತಾರೆ ಪಾಪ ಇವರು, ಇವ್ರು ಫುಲ್ಫಿಲ್ ಮಾಡ್ಲಿಕ್ಕೆ ಏಡೆಡ್ ಇರ್ಬೋದು ಎಲ್ಲ ಮಾಡ್ಲಿಕ್ಕೆ. ಇದೆಲ್ಲ ಒಂದು ಕಡೆ ಏನಾಗುತ್ತೆ ಅಂತಂದ್ರೆ ಅವೇರ್ನೆಸ್ ಕಮ್ಮಿ ಆಗ್ತಿದೆಯೋ ಇಲ್ಲ ಸರ್ಕಾರಿ ಶಾಲೆಗಳು ಕಂಡು ಮಾಡ್ತಾರೋ ಅಂತ ಅರ್ಥ ಆಗ್ತಲ್ಲ.
ಸರ್, ಈಗ ಕುಮರಪುರದಲ್ಲಿ ನೂರರಷ್ಟು ಅದೇ ತರ ಮಾನಿಟರ್ ಬರ್ಬೋದಲ್ಲ?
So hundred percent ಎಷ್ಟು ಹಂಡ್ರೆಡ್ ಪರ್ಸೆಂಟ್ ತರಬೇಕು. ಬಟ್ ಏನು ಗೊತ್ತ, ಇದು ಕೊರತೆ ಏನು ಹೇಳಿ, ಮಾಹಿತಿ ಕೊರತೆ, ಅವೇರ್ನೆಸ್ ಬೇಕು. ನಾನೇನು ಹೇಳಿದ್ದೀನಿ, ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಮಾರ್ಕೆಟಿಂಗ್ ಮಾಡಿ ಅಂತ ಹೇಳಿದ್ದೀನಿ. ಯಾಗೆ ಖಾಸಗಿ ಶಾಲೆ ಮಾರ್ಕೆಟಿಂಗ್ ಮಾಡ್ತಾರೋ ನೀವು ಹಂಗೆ ಮಾರ್ಕೆಟ್ ಮಾಡಿ. ನಿಮ್ಮ ಏನು ಬಂದಿದೆ ಪರ್ಸೆಂಟೇಜ್ನ ನಿಮ್ಮ ಮನೆ ಮನೆಗೆ ಕರಪತ್ರ ಕಳಿಸಿ, ಹೋಗಿ ಮಾತಾಡಿ, ಮಕ್ಕಳನ್ನ ಕನ್ವಿನ್ಸ್ ಮಾಡಿ ಅಂತ ಹೇಳಿದ್ದೀನಿ. ಖಂಡಿತವಾಗ್ಲೂ ನನಗೆಲ್ಲ ಭಾಷೆ ಕೊಟ್ಟಿದ್ದಾರೆ, ನನಗೆಲ್ಲ ಮಾತು ಕೊಟ್ಟಿದ್ದಾರೆ. ಈ ಸರಿ ಹಂಡ್ರೆಡ್ ಪರ್ಸೆಂಟ್ ಉತ್ತಮ ರಿಸಲ್ಟ್ ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
ಪ್ರೈಮರಿ ಎಜುಕೇಶನ್ ಬರಬೇಕು. ಇಲ್ಲಿ ಜಾಸ್ತಿ ಆಗ್ತಾರೆ, ಇಲ್ಲಿ ಎ ಬಿ ಸಿ ಡಿ ಬರಲ್ಲ, ಕಾವಂತ ಬರಲ್ಲ, ಏಯ್ಟ್ ಕ್ಲಾಸ್ ಬರ್ತಾರೆ ಇಲ್ಲಿ ಪಾಸ್ ಮಾಡಿ. ಗೌರ್ಮೆಂಟ್ ಸ್ಕೂಲ್ ಯಾಕೆ ಅಲ್ಲಿ
ಸರ್ಕಾರದ ಹಂತದಲ್ಲಿ ಸರ್ಕಾರ ಹಂತದಲ್ಲಿ ಗುಣಮಟ್ಟದ ಶಾಲೆಗಳನ್ನ ಗುಣಮಟ್ಟದ ಒಂದು ಎಜುಕೇಶನ್ ಕೊಡದೇ ಇದ್ರೆ ಪಾಯ ಎಣ್ಣೆ ಅದು ಬೇಸಿಕ್ ಎಡವಟ್ ಆಗ್ತಾರೆ ಅವರು.
ಪ್ರೈಮರಿ ಎಜುಕೇಶನ್ ಪಾಯ ಇಲ್ಲ, ಆಮೇಲೆ ತೊಂದರೆ ಆಗೋದು ಈಗ ಆಮೇಲೆ ಸರ್ ಅಲ್ಲಲ್ಲ, ಅಲ್ಲಿ ತೊಂದರೆ ಆಗ್ತದೆ.
ಎಸ್ ಸರ್, ಅದು ಲಾಸ್ಟ್ ಟೈಮ್ ಹೇಳಿದ್ದೀರಿ ಸರ್, ಅದು ಇನ್ನೂ ಆಗಿಲ್ಲ.
ಯಾಕೆ ಗೊತ್ತಾ? ದಲಿತರ ಮಕ್ಕಳು, ರೈತರ ಮಕ್ಕಳು, ಬಡವ್ರ ಮಕ್ಕಳು ತೊಂದರೆ ಆಗ್ತದೆ. ಇಲ್ಲಿ ಪ್ರೈಮರಿ ಎಜುಕೇಶನ್ ಅವರು ಪ್ರೈವೇಟ್ ಸ್ಕೂಲ್ ಕಳ್ಸಂಗಿಲ್ಲ, ಈ ಸ್ಕೂಲ್ಗೆ ಹಾಕ್ಬೇಕು. ಇಲ್ಲಿ ಪಾಠ ಸರಿಯಾಗಿ ಮಾಡಲ್ಲ. ಅಂತ ಸ್ಕೂಲ್ ಇದೆ, ಒಳ್ಳೆ ಪಾಠ ಮಾಡೋ ಮೇಷ್ಟ್ರು ಇದ್ದಾರೆ. ಈ ಪಾಠ ಮಾಡ್ತಾ ಇರೋದಕ್ಕೆಲ್ಲ ರಾಜಕಾರಣಿಗಳು, ಇ ಒ ಇವರು ತಗೊಂಡಿದ್ದಾರೆ.
ಇಲ್ಲ, ಖಂಡಿತವಾಗ್ಲೂ ನನ್ನ ಆಡಳಿತದಲ್ಲಿ ಅದನ್ನ ತೆಗೆದಿದ್ದೀವಿ, ಆಲ್ಮೋಸ್ಟ್ ಒಂದು ಮಟ್ಟಕ್ಕೆ ತೆಗೆದಿದ್ದೀವಿ. ಸಾಕಷ್ಟು ಶಾಲೆ ಹೆಸರು ಹೇಳ್ತೀನಿ, ಅವೆಲ್ಲ ದುರಂಕಾರ ತೆಗೆದಿದ್ದೀವಿ ನಾವು. ಯಾಕಂತಂದ್ರೆ ನಾನೇ ನಾನು ನನ್ ಬಿಟ್ರೆ ಯಾರು ಇಲ್ಲ ಅನ್ನೋರು ನಾನೇ ನಾನೇ ಇನ್ಕ್ಲೂಡ್ ನಾನೇ ಆಗ್ಲಿ ಬಿಡಿ, ನಾನೇ ಅಂತಂದ್ರೆ ನಾನು ನಾಳೆ ಇಲ್ಲ, ಅರ್ಥ ಮಾಡ್ಕೊಳ್ಳಿ, ನಾನೇ ಅನ್ನೋದ್ರು ಇಲ್ಲ. ಬಟ್ ಕೆಲವು ಇದನ್ನ ತೆಗೆದಿದ್ದೀವಿ, ನನ್ನ ಅವಧಿ ತೆಗೆದಿದ್ದೀವಿ ಸರ್. ನನಗೆ ಇನ್ನೂ ಸಮಾಧಾನ ಇಲ್ಲ, ನಿಮ್ಮ ನನಗಿನ ಸಮಾಧಾನ ಇನ್ನೂ ಉತ್ತಮ ಆಡಳಿತಕ್ಕೆ ನಾನು ಹೆಚ್ಚು ಮಟ್ಟಕ್ಕೆ ಕೈ ಹಾಕ್ತೀನಿ, ಖಂಡಿತ ಕೈ ಹಾಕ್ತೀನಿ. ಸರ್ಕಾರ ಅಂತಲ್ಲಿ ಕೇಳ್ತಿದ್ದೀನಿ. ನಿನ್ನೆ ಕೂಡ ನನಗೂ ಡಿ ಡಿ ಸಿ ತುಂಬ ನಡೀತು, ಏನು ಗೆಸ್ಟ್ ಲೆಕ್ಚರ್ ಕೊಡಿ ಅಂತ. ಎಲ್ಲೆಲ್ಲಿ ಇಲ್ವೋ ನಲವತ್ತೈದು ಜನ ಮಕ್ಕಳು ಎಲ್ಲಿದ್ದಾರೆ, ಅವ್ರು ಬರೀ ಇಬ್ಬರೇ ಇದ್ದಾರೆ, ಒಂದೊಂದು ಕೊಡಿ ಅಂತ ಕೇಳಿದ್ದೀನಿ. ಸೋಮವಾರಗಳು ಫುಲ್ಫಿಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಟ್ಲೀಸ್ಟ್ ನಲವತ್ತೈದು ಐವತ್ತು ಮಕ್ಕಳ ಜಾಗದಲ್ಲಿ ಇಬ್ಬರು ಮಕ್ಕಳು ಇಬ್ಬರು ಜೊತೆ ಹೆಂಗೆ ಮೇಂಟೈನ್ ಮಾಡ್ಕೋತಾರೆ? ಅಟ್ಲೀಸ್ಟ್ ಒಂದೊಂದು ಕೊಡಿ ಅಂತ ಕೇಳ್ತಿದ್ದೀನಿ. ಇಲ್ಲ, ಫುಲ್ಫಿಲ್ ಮಾಡಿದ್ದಾರೆ, ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೆಂಟು ಕೊಟ್ಟಿದ್ದಾರೆ. ನಂಗೆ ಇನ್ನೂ ಸಾಲದು ಅಂತ ಕೇಳಿದ್ದೀನಿ. ಹಾಂ,
ನೂರ ಇಪ್ಪತ್ಮೂರು ವೇಕೆನ್ಸಿ.
ನಾನು ಐವತ್ತೇಳು ಐವತ್ತೆಂಟು ಕೊಡ್ತೀವಿ ಒಪ್ಕೊಂಡಿದ್ದಾರೆ ಸರ್. ಸದ್ಯಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ನೆಕ್ಸ್ಟ್ ಇಯರ್ನ ಫುಲ್ಫಿಲ್ ಮಾಡ್ಕೊ ಅಷ್ಟು ಮಾಡ್ಕೊಂಡು ಉತ್ತಮ ಆಡಳಿತಕ್ಕೆ ಸ್ಪಂದನೆ ಬೇಕಷ್ಟೇ, ಏನಿಲ್ಲ.
ಮಹಿಳಾ ಮತ್ತು ಮಕ್ಕಳ ಇಲಾಖೆ ತುಂಬ ದೂರ ಇದೆ.
ಸರ್
ತುಂಬ ಅನಾನುಕೂಲ ತುಂಬ ಅನಾನುಕೂಲ ಆಗ್ತಾ ಇದೆ ಮಹಿಂದ್ರ ಬರೋದಕ್ಕೆ.
ಹಾಂ ಹಾಂ ಸಿ ಡಿ ಪಿ ಆಫೀಸಾ? ಹತ್ರ ಬಂದಿದೆಯಲ್ಲ, ನಲ್ಲೂರು ನಾನ್ಸಮ್ ಬಿಲ್ಡಿಂಗ್ ಬಂದಿದೆಯಲ್ಲ, ಬಂದಿದೆಯಲ್ಲ?
ನೋಡಿ ನೋಡಿಲ್ಲ. ನಮಗೆ.
ಇಲ್ಲ, ಫಿಕ್ಸ್ ಆಯ್ತಲ್ಲ, ಫಿಕ್ಸ್ ಆಗಿದೆ, ಫಿಕ್ಸ್ ಆಗಿದೆ. ನಲ್ಲೂರು ನಾನ್ಸಮ್ ಬಿಲ್ಡಿಂಗ್, ನಲ್ಲೂರು ನಾನ್ಸಮ್ ಬಿಲ್ಡಿಂಗ್ಗೆ ಫಿಕ್ಸ್ ಆಯ್ತು ಆಲ್ರೆಡಿ, ಅಗ್ರಿಮೆಂಟ್ ಆಯಿತು, ಸೈನ್ ಮಾಡ್ಕೊಟ್ಟಿದ್ದೀನಿ. ಅದಾದ ಶಿಫ್ಟ್ ಆಯಿತು, ಶಿಫ್ಟ್ ಆಗ್ತಾ ಇದೆ, ಶಿಫ್ಟ್ ಆಗ್ತಾ ಇದೆ, ಶಿಫ್ಟ್ ಆಗ್ತದೆ. ಇನ್ನು ಇವತ್ತು ಇನ್ನೂ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ. ಅದು ಇದು ಪೊಲೀಸ್ ಕ್ವಾರ್ಟರ್ಸ್ ಕಟ್ಟಲಿಕ್ಕೆ ಬಂದಿದೆ ಇಲ್ಲಿ ಗ್ರಾಮಾಂತರ ಪಕ್ಕದಲ್ಲಿ, ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಜೈನ್ ಸ್ಕೂಲ್ ಪಕ್ಕದಲ್ಲಿ ಅಲ್ಲಿ ತೆರವು ಮಾಡ್ತಾರೆ. ಇವತ್ತು ಜಾಗ ತೆರವು ಮಾಡ್ತಾರೆ, ಹೋಗಿದ್ದಾವೆ, ಜೆ ಸಿ ಬಿ ಎಲ್ಲ ಹೋಗಿದ್ದಾವೆ. ತೆರವು ಮಾಡ್ತಾರೆ, ಕ್ಲೀನ್ ಮಾಡಿ ಪ್ರಪೋಸಲ್ ಕೊಟ್ಟರೆ ಅಮೌಂಟ್ ಕೊಡ್ತಾರೆ. ಈ ವರ್ಷ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಪೊಲೀಸ್ ಸಿಬ್ಬಂದಿ ವರ್ಗಕ್ಕೆ ಗ್ರೂಪ್ ರೇಷನ್ ಕಟ್ ಕಟ್ಟಲಿಕ್ಕೆ. ಸರ್ಕಾರ ಅಂದ್ರೆ ಗಲಾಟೆ ಮಾಡ್ತಿದ್ದೀವಿ, ಫೈಟ್ ಮಾಡ್ತಿದ್ದೀವಿ. ಇವತ್ತೇನು ಕ್ಯಾಬಿನೆಟ್ ಏನು ಡಿಸಿಷನ್ ಆಗುತ್ತೋ ಗೊತ್ತಿಲ್ಲ, ಕ್ಯಾಬಿನೆಟಲ್ಲಿ ನೋಡ್ಬೇಕು. ಅದರಂತ ಅಂತ ಪ್ರಕಾರ ನಾವು ಮಾಡ್ಕೊಡ್ತೀವಿ.
S P J P
ಇವತ್ತು ಡಿಸೈಡ್ ಆಗುತ್ತೆ ಸ್ನೇಹಿತರೆ, ಇವತ್ತು ಒಂದು ಗಂಟೆ ಇವತ್ತು ಇಲ್ಲ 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 ಇವತ್ತು ಡಿಸೈಡ್ ಆಗುತ್ತೆ.
ಮಾಡ್ತಾರೆ ಸರ್. ಅದೆಲ್ಲ ಹೇಗೆ ಹೋಗುತ್ತೆ, ಹೇಗೆ ಹೋಗುತ್ತೆ? ನಾಲ್ಕು ಐದು
ಇವತ್ತು ಸ್ಥಳೀಯ ಎಲೆಕ್ಷನ್ಸ್ ಎಸ್ ಟಿ ಬ್ಯಾಲೆನ್ಸ್ ಅಂತಂದ್ರೆ ಅಷ್ಟು ಇಷ್ಟಿಲ್ಲ ಅದಲ್ಲ.
ಬಿ ಬಿ ಎಂ ಪಿನ ವಿಭಜನೆ ಮಾಡಬೇಕಂತ ಹೋಗ್ತಾರೆ.
ಇವರು ಲಾಯರ್ನ ಇಟ್ಟು ಇವತ್ತು ಮಾಡಿ ಕ್ಲೋಸ್ ಮಾಡಿ ಇವತ್ತು ನಿರ್ಧಾರ ತಗೊಂತೀವಿ ಸರ್ಕಾರ ಅಂತ ತೀರ್ಮಾನ ತಗೊಂತವ್ರೆ. ಕ್ಯಾಬಿನೆಟ್ ಅಲ್ಲಿ ಪಾಯಿಂಟ್ ಅದೇ ಪಾಯಿಂಟ್ ಇದೆ ಇವತ್ತು, ಕ್ಯಾಬಿನೆಟ್ ಪಾಯಿಂಟ್ ಅದೇ ಇವತ್ತು. ಏನು ಹೇಳಿ ಇದ್ರದ್ದು ಓಕೆ okay
ವಿಭಜನೆ ಮಾಡಿದಾಗ ಕೋರ್ಟ್ ಹೋಗಿ ಹೋಗುತ್ತೆ, ತಿರುಗಿ postpone ಆಗುತ್ತೆ.
T P Z P ಮಾಡಲೇಬೇಕು ಸರ್, ಒಬ್ಬನ ಕೈಲಿ ಆಗ್ತಾ ಇಲ್ಲ, ಟೀಮ್ ಇಲ್ಲದೆ without team M L A ಕೈಲಿ ಆಗ್ತಾ ಇಲ್ಲ. ಎಲ್ಲ ಕಡೆ ನಾವೇ ಇರಬೇಕು ಆಗ್ತದೆ. ಅಟ್ಲೀಸ್ಟ್ ಅವ್ರ ಫಂಡು ಇವ್ರ ಫಂಡು ಜಾಯಿನ್ ಆದರೆ ಜನ ಕೆಲಸ ಮಾಡ್ಬೋದು.
ಆಮೇಲೆ ಟಿ ಪಿ ಜೆ ಪಿ ಬಂದಾಗೆ ಬಿಲ್ಡಿಂಗ್ ಬಿದ್ದೋಗಿತ್ತು, ಸ್ಕೂಲ್ ಬಿಲ್ಡಿಂಗ್. ಅದು ಮೊದಲು ಕಟ್ಟಿದಾಗ ಗಟ್ಟಿಯಾಗಿದ್ದಾವೆ ಹಳೆ.
ಎಲ್ಲಿ ಅಲ್ಲ, ಈ ಈ ಸರಿ ಅದಕ್ಕೆ ಆದ್ಯತೆ ಕೊಟ್ಟಿಲ್ಲ.
ಸರ್, ನೀವು ನೋಡಿ, ನಮ್ಮ ನೀವು ಒಂದು ಅಂಕಿಅಂಶ ತಗೊಳ್ಳಿ. ಟಿ ಪಿ ಜೆ ಪಿ ಬಂದಾಗ ಏನು ಬಿಲ್ಡಿಂಗ್ ಕಟ್ಟಿದ್ದಾರೆ, ಅವೆಲ್ಲ ಬಿದ್ದೋಗಿತ್ತು, ಆಗಿಲ್ಲ.
ಇಲ್ಲ ಖಂಡಿತ ಇಲ್ಲ, ಗೊತ್ತ ಗೊತ್ತಾಯ್ತು ಗೊತ್ತಾಯ್ತು ಗಟ್ಟಾಗಿದ್ರು ಟಿ ಪಿ ಜೆಡ್ ಪಿ ಗೊತ್ತಾಗಿರೋದು.
ಅದಕ್ಕೆ ಮೊದಲು ಕಟ್ಟಿರೋವೆಲ್ಲ ಗಟ್ಟಿಯಾಗಿದೆ.
ಓಕೆ, ಅದ್ರ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ ನೇರವಾಗಿ ಅನ್ಕೋತೀನಿ. ಒಳ್ಳೇದಾಗಲಿ ಅಂತ ಕೇಳ್ತೀನಿ. T P Z P M L A team ಇದ್ರೆ ಖಂಡಿತವಾಗ್ಲೂ ಜೊತೆಗಿದ್ರೆ ಒಂದು ಉತ್ತಮ ಆಡಳಿತ ಕೊಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ, my opinion. So ಅದರಿಂದ ಆಗ್ಬೋದಾ? Thank you. ಒಳಗಡೆ ಮೀಟ್ ಮಾಡಿ.